ಹಾಯ್ ಫ್ರೆಂಡ್ಸ್, ನೋಡಿ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರು ರಂಗೋಲಿ ಬಿಡಾಕತ್ತಾರ ನೋಡ್ರಿ. ರಂಗೋಲಿಗೆ ಎಟ್ಟು ತೊಗೊಂಬಂದಾರ ನೋಡ್ರಿ. ನೋಡ್ರಿ, ಎಲ್ಲ ಖಾಲಿ ಮಾಡ್ತಾರೆ ಇನ್ನು. Colour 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 ನೋಡ್ರಿ.
ಸೊ ಫ್ರೆಂಡ್ಸ್, ನೋಡ್ರಿ ನಮ್ಮದು ದೀಪಾವಳಿ ಔಟ್ಫಿಟ್. ಈ ಸದ ನಾನು ಶಾವ್ಗೆ ಹಾಕತ್ತೀನಿ, ಹಾಕೊಂಬರ್ರಿ.
ಬನ್ನಿ ಫ್ರೆಂಡ್ಸ್, ಇವಾಗ ನೋಡ್ರಿ, ಆರತಿ ದಿವಸ ನಾವು ಶಾವ್ಗೆ ಹಾಕಿದೇವಿ. ಆರತಿ ಮಾಡ್ಕೊಳ್ಳೋದಿನ ಏನದ ಎಲ್ಲ ಜಳಕ ಪೂಜೆ ಎಲ್ಲ ಆಗಿಂದ ಏನದ ಶಾವ್ಗೆ ಹಾಕಿ ಆರತಿ ಮಾಡಬೇಕು. ಅಂದ್ರೆ ಆರತಿ ಮಾಡಿದ ನಂತರ ಹಾಲು, ಶಾವ್ಗೆ, ಬೆಲ್ಲ, ತುಪ್ಪ ಹಾಕಿ ಊಟ ಕೊಡೋದಿರ್ತೈತಿ. ನೋಡ್ರಿ, ಇಲ್ಲಿ ನಾನು ಆರತಿ ರೆಡಿ ಮಾಡಿಟ್ಟೇವಿ, ಪೂಜೆ ಮಾಡತ್ತೇವಿ. ನಮ್ಮ ಮನೆಯವ್ರಿಗೆ ಪೂಜೆ ಮಾಡ್ಲಕ್ಕೆ ಹಚ್ಚೀನಿ, ನಾ ಆರತಿ ಸೆಟ್ ರೆಡಿ ಮಾಡತ್ತೀನಿ. ಆರತಿ ಸೆಟ್ ನನ್ನ ಮಗಳಿಗೆ ನಾ ಸೆಟ್ರ ಆರತಿ ಮಾಡ್ಲಕ್ಕ ಹಚ್ಚಿದ್ದೆ. ನಾ ಯಾರು ಕಳಸಾನು ಇಡ್ಲಕತ್ತಿದ್ದೆ. ಹಂಗಾಗಿ ಆಕೆ ನೋಡ್ರಿ ಇಲ್ಲಿ ಸಡ್ರ ಆರತಿ ರೆಡಿ ಮಾಡ್ಕೊಕತ್ತಾಳ. ಮತ್ತು ಆರತಿ ಸೆಟ್ ತೆಗೆದು ಸಡ್ರ ಆರತಿ ಮಾಡ್ತಾಳ್ರಿ. ಒಂದಿಟ್ಟು ಅರಿಶಿನ ಹಾಕ್ಕೊಂಡು ಗೋಧಿ ಕಣಕ ಅನ್ನೋದ ಗಟ್ಟಿಗೆ ನಾದ್ಕೊಂಡು ಆರತಿ ಮಾಡ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ಗೋಧಿ ಹಿಟ್ಟು ಅರಿಶಿನ ಕಲಸಿ ಒಂದಿಟ್ಟು ಮಿಕ್ಸಲ್ಲಿರಾಗ ಏನದ ಕಣ್ಕ ನಾದ್ಕೋಬೇಕು. ಆರತಿ ಮಾಡ್ಕೋಕತ್ತಾಳ ನನ್ನ ಮಗಳು. ನೋಡ್ರಿ, ಎಷ್ಟು ಸೌಕಾಸ್ ನಾದಲ್ಕತ್ತಾಳ ನೋಡ್ರಿ ಈಕಿನ. ನನಗೆ ನೆನಪಿರಲ್ರಿ ಅದ್ರ ಗೋಧಿ ಕಣಕ ಅದು ಸಡ್ರ ಆರತಿ ಮಾಡ್ಕೋಬೇಕು ಅನ್ನೋದು. ಆಕೆ ಇವಾಗ ಕಳಸ ತುಂಬೋದಿಲ್ಲ ಯವ್ವ, ಮತ್ತು ಸಡ್ರ ಆರತಿ ಮಾಡ್ಬೇಕಂತೇಳಿ ನಾನೇ ಮಾಡ್ಕೊಡ್ತೀನಿ ಅಂತೇಳಿ ಮಾಡ್ಲಕತ್ತಾಳ್ರಿ ಇಲ್ಲಿ. ನೋಡಿರಿ, ಹೊಸ ಬಟ್ಟೆ ಉಟ್ಕೊಂಡು ಸಡ್ರ ಆರತಿ ಮಾಡಕತ್ತಾಳ್ರಿ. ಹಬ್ಬದ ದಿನ ವಿಶೇಷ ಏನಂದ್ರೆ ಎಲ್ಲರೂ ಹೊಸ ಬಟ್ಟೆ ಉಟ್ಕೊಂಡು ಗೋಧಿ ಕಣಕದಲ್ಲೇ ಈ ಥರ ನಾವು ಆರತಿ ಸೆಟ್ ರೆಡಿ ಮಾಡಿಕೊಂಡು ಬೆಳಗಿಸ್ಕೊಂಡು ಅಕ್ಕ ತಂಗಿಯರ ಕೈಲಿ. ನೋಡಿರಿ, ಇದಿಟ್ಟು ಕಣಕ ನಾದಿಟ್ಟು ಸ್ವಲ್ಪ ಮೆತ್ತಗೆ ನೆನೆಲತ್ತೆ ಬಿಟ್ಟಿಗೆ ಅದನ್ನು ಶಾವ್ಗೆ ಒಂದು ಸ್ವಲ್ಪ ನೈವೇದ್ಯ ಜಗಲಿ ಮ್ಯಾಗ ನೈವೇದ್ಯ ಮಾಡಿಕೊಂಡು ನೈವೇದ್ಯ ಹಿಡ್ಲಿಕ್ಕೆ ಅವರು ಪಪ್ಪ ಕೊಟ್ಟರು. ಇಲ್ಲೇನದ ಗೋಧಿ ಕಣಕ ನಾದಿಟ್ಟಳಲ್ಲ, ಅದು ಸೊಡ್ರತಿ ಮಾಡ್ಕೋತಾಳೆ. ನೋಡ್ರಿ ಹೆಂಗೆ ಮಾಡ್ತಾಳೆ.
ಎಲ್ಲ ಈಗಿಂದ ಮಕ್ಕಳಿಗೆ ಪದ್ಧತಿ ಏನೇನು ಇರ್ತದೆ ಅನ್ನೋದು ತಿಳಿಸ್ಕೊಟ್ರೆ ಗೊತ್ತಾಗುತ್ತೆ ರೀ. ಇಲ್ಲಾಂದ್ರೆ ನಾನೇ ಎಲ್ಲ ಮಾಡ್ತೀನಿ ಅಂದ್ರೂ ಗೋಧಿ ಕಣಕ ನಾದ್ಲಾರೆ ಆರತಿ ಸೆಟ್ ರೆಡಿ ಮಾಡಾಕತ್ತಿದ್ದೆ ನಾನು. ಆಕೆ ಏನದ ನೋಡಿರಿ, ಸೆಟ್ ತಯಾರು ಮಾಡಾಕತ್ತಾಳ. ನೀವು ಹೀಗೆ ಮಾಡ್ತೀರೇನು ಬೇರೆ ಮಾಡ್ತೀರಿ, ಕಮೆಂಟ್ ಮಾಡಿ ಹೇಳಿ. ನೀವು ದೀಪಾವಳಿ ಹಬ್ಬದ ಆರತಿ ಸೆಟ್ ಹೆಂಗೆ ಮಾಡಿರಿ ಅನ್ನೋದು ಕಮೆಂಟ್ ಮಾಡಿ. ಇದೇ ಥರ ಮಾಡ್ತೀರೇನು ಬೇರೆ ಮಾಡ್ತೀರಾ ಅನ್ನೋದು ನೋಡಿ. ಜಾಸ್ತಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಇದೇ ಥರನೇ ಮಾಡ್ತಾರೆ. ನೀವು ಹೇಗೆ ಮಾಡಿರಿ ಅನ್ನೋದು ಕಮೆಂಟ್ ಮಾಡಿ. ನೋಡಿರಿ, ನನ್ನ ಮಗಳು ಇಲ್ಲಿ ರೆಡಿ ಮಾಡ್ಕೊಂಡು ನೋಡಿರಿ. ಈಕಿಗೆ ಏನು ಗೊತ್ತಿಲ್ಲಾರ್ದಂಗೆ ಇರ್ತದೆ ರೀ, ಎಲ್ಲನೂ ಮಾಡಕ್ಕೋತಾಳೆ ರೆಡಿ. ನೋಡಿರಿ ಹೆಂಗೆ ಮಾಡಿದ್ಲು. ನೋಡಿರಿ ಹೆಂಗೆ ಮಾಡಿದ್ಲು. ರೆಡಿ ಆಯ್ತು ನೋಡಿರಿ ಆರತಿ ಸೆಟ್. ಆಯ್ತು, ಇನ್ನು ವೀಳ್ಯದೆಲೆ ಅಡ್ಕೆ ಇಟ್ಕೋತಾರೆ ರೀ. ಕುಂಕುಮ, ಆರತಿ ಸೆಟ್ಟ. ನೋಡಿರಿ, ಆರತಿ ಸೆಟ್ಟ ರೆಡಿ ಆಯ್ತು. ಅವ್ರ ಪಪ್ಪಾಗ ಬೆಳಗಲ್ಕ ಎಲ್ಲ ಆರತಿ ಸೆಟ್ ರೆಡಿ ಮಾಡ್ಕೊಂಟ್ರು ನೋಡ್ರಿ. ನಮ್ಗೆ ಬರೀ ಹೆಣ್ಮಕ್ಳು ಅದಾರ ರೀ, ಅವ್ರ ಪಪ್ಪಾಗೆ ಬೆಳಗ್ಗೆ ಬಿಡ್ತಾರೆ ಅವರು. ನೋಡಿರಿ, ಲೈಕ್ ಸಬ್ಸ್ಕ್ರೈಬ್. ನೋಡಿರಿ, ದೀಪಾವಳಿ ಹಬ್ಬದ ಎಲ್ಲರಿಗೆ ಶುಭಾಶಯಗಳು ರೀ. ನೋಡಿರಿ, ಇಲ್ಲಿ ಆರತಿ ಮಾಡಕತ್ತಾಳ್ರಿ ಅವ್ರ ಪಪ್ಪಾಗ ಹೊಸ ಹೊಸ ಬಟ್ಟೆ ಉಟ್ಕೊಂಡು. ಹೆಂಗೆ ನೋಡ್ರಿ ಆಕಿ, ನಾವು ಮೂರು ಮಂದಿ ಆರತಿ ಮಾಡ್ಕೋತೀವಿ ಅಂತೇಳಿ ತನ್ನ ಪಾಪುನೊಂದು ಇರಲಿ ಅಂತೇಳಿ ಕರ್ಕೊಂಡು ಕೂತಾಳ್ರಿ. ನೋಡ್ರಿ ಹೆಂಗೆ ಬೆಳಗಿಸ್ಕೋಕತ್ತಾರ. ದೀಪಾವಳಿ ಹಬ್ಬದ ನೋಡ್ರಿ, ಎಲ್ಲರಿಗೆ ಹೊಸ ಸಡಗರ ಇದ್ದಂಗೆ. ನೋಡ್ರಿ ಹೆಂಗೆ ನೋಡ್ತಾರೆ, ಅವ್ರ ಪಪ್ಪ ಬೆಳಗಿಸ್ಕೊಳ್ಳೋದು ನೋಡ್ತಾರೆ ನೋಡ್ರಿ ಹೆಂಗೆ. <laughs> ನೋಡ್ರಿ, ಆಕಿನ ಬೆಳಗಿಸ್ಕೋತಾಳ್ರಿ ಕುತ್ತಿಗೆ. ಹೊಸ ಬಟ್ಟೆ ಉಟ್ಕೊಂಡಾಳ್ರಿ ಮನಗಂಡ. ಹೆಂಗೆ ನೋಡ್ತಾಳ್ರಿ ಬೆಳಗಿಸ್ಕೊಳ್ಳೋದು. ದೀಪಾವಳಿ ಹಬ್ಬ ಅಂದ್ರೆ ಒಂದು ಖುಷಿ ರೀ, ಎನ್ನಿಲ್ಲದ ಖುಷಿ. ಎಲ್ಲರೂ ಒಂದೊಂದು ಥರ ರಬ್ ರಬ್ ರಬ್ಬಾಗಿ ನೋಡ್ರಿ. ಅವ್ರ ಪಪ್ಪಾಗ ಮಾರಿ ಮ್ಯಾಗ ಬಿದ್ದೈತೆ, ಹೆಂಗೆ ಇದು ಮಾಡ್ತಾರೆ ನೋಡ್ರಿ. ಇದು ಏನಂದ್ರೆ ಕುಂಕುಮ ಹಚ್ಚಿ ಕಾಡಿಗೆ ಬೊಟ್ಟು ಇಡ್ತಾರೆ ರೀ. ನಾವೇನದ ಅಲ್ಲೇ ಕಳಸ ತಂಬಿಗೆಗೆ ಸ್ವಲ್ಪ ಎಣ್ಣೆ ಹಚ್ಚಿ ದೀಪ ಹಿಡಿದು ಬೊಟ್ಟು ಹಚ್ಚೋದು ರೀ ಕಾಡಿಗತೆ. ನೋಡಿರಿ, ಅವ್ರ ಪಪ್ಪಾಗ ರೊಕ್ಕ ಕೊಡಲ್ಲೇನು ಪಪ್ಪ ಅಂತೇಳಿ ನೀಡಿಸ್ಕೊಂಡು ಊಟ ತಂದು ಕೊಟ್ರು ನೋಡಿರಿ. ಹಾಲು, ಶಾವ್ಗೆ, ತುಪ್ಪ, ಬೆಲ್ಲ ಊಟ ಮಾಡ್ಬೇಕು ರೀ ಆರತಿ ಆದ ಬಳಿಕ. ನೋಡಿರಿ, ಬೆಲ್ಲ ಒಡ್ದಾಕ್ಲಕತ್ತಾವ ನೋಡ್ರಿ ಈಗ. ಹುಡುಗರು ಸ್ವೀಟ್ ಅಂದ್ರೆ ನಾಯಕತ್ತಾರ ರೀ, ಬೆಲ್ಲ ಹಾಕ್ಲಕತ್ತ ನಾನು ಊಟ ಮಾಡ್ಲಕ್ಕೆ ಒಲ್ಲಂತಾರೆ ನೋಡಿರಿ. ಒಟ್ಟು ಅವ್ರಿಗೆ ಖಾರ ಖಾರ ಇದ್ರೆ ಇಷ್ಟ ರೀ ಅವ್ರಿಗೆ. ನೋಡ್ರಿ, ಹಾಲ ಶಾವ್ಗೆ ಉಣ್ತೀಯ ನಾನು ಒಲ್ಲಂತಾಳ. ಬರ್ರಿ, ನಾವು ಮತ್ತು ನೈವೇದ್ಯಕ್ಕೆ ನಮ್ಮ ಮನೆಯವರು ಆಫೀಸ್ ಪೂಜೆ ಮಾಡ್ತೀನಿ ಅಂತೇಳಿ ಇದು ಮಾಡಂದ್ರು ರೀ. ಶಿರಾ ಮಾಡಂದ್ರು. ಅದಕ್ಕೆ ರವೆ ಹುರ್ಕೋಬೇಕಂತೇಳಿ ಒಂದಿಟ್ಟು ಬಾಂಡ್ಲಿಗೆ ತುಪ್ಪ ಹಾಕ್ಕೊಂಡೇವಿ. ತುಪ್ಪ ಹಾಕ್ಕೊಂಡು ಈಗ ನಾನು ಬಾದಾಮಿ, ಏಲಕ್ಕಿ, ಚೂರು ಗೋಡಂಬಿ ಇಟ್ಕೊಂಡೀನಿ ರೀ ಮನಕ್ಕೆ ಅದು. ಈಗ ನೋಡಿರಿ, ಚಹಾ ಪುಡ್ಯಾಗ ಏಲಕ್ಕಿ ಬೀಸಿ ಹಾಕಿಬಿಡ್ರಿ, ಚಹಾದಾಗ ಹಾಕಿದ್ರೆ ನಡೀತದ. ಹಾಗಾಗಿ ನಾ ಇಟ್ಟಲ್ಲಿ ತುಪ್ಪ ಹಾಕ್ಕೊಂಡು ರವೆ ಹುರ್ಲಿಕ್ಕೆ ರೆಡಿ ಮಾಡ್ಕೊಂಡೇನಿ ರೀ. ಇವೇನಾರ ಹಾಕ್ಲಕ್ಕ ಅದ್ರಾಗ ಸಿರಾ ಆಗಿಂದ ಮಾಡ್ಲಕ್ಕೆ ಬರ್ತದೆ ಅಂತೇಳಿ ನಾನು ಏನಾರ ಅದಾವೇನು ಅಂತೇಳಿ ಸ್ವಚ್ಛ ನೋಡಿಕೊಂಡು ರವೆ ಹುರಿಬೇಕಂತೇಳಿ ಹುರಿಲಕತ್ತೀನಿ ರೀ. ನೋಡಿರಿ, ನಾವು ಎಲ್ಲ ಆಗಿಂದ ಏನದ ಒಂದಿಟ್ಟು ಗೋಡಂಬಿ ಹಾಕ್ಕೊಂಡು ಹುರ್ಕೊಂಡು ತುಪ್ಪದಾಗ ಹುರಿಬೇಕ್ರಿ. ನಾನು ಆವಾಗೇ ತುಪ್ಪ ಕಾಸ್ಕೊಂಡೇನಿ ರೀ. ಮತ್ತು ತುಪ್ಪ ಇದ್ದಿದ್ದಿಲ್ಲ, ಬೆಣ್ಣೆ ರೆಡಿ ಮಾಡಿಟ್ಟಿದ್ದೆ. ಒಂದಿಟ್ಟು ತುಪ್ಪ ಕಾಸ್ಕೊಂಡು ಮತ್ತು ಇಟ್ಟು ಗೋಡಂಬಿ ಅದು ಕರ್ಕೊಂಡು ಶಿರಾ ಮಾಡಿದ್ರ ಅಂತೇಳಿ ಶಿರಾ ಮಾಡ್ಲಕತ್ತೇವೆ ರೀ. ನಮ್ಮ ಮನೆಯವ್ರ ಆಫೀಸ್ ಪೂಜೆಗೆ ಶಿರಾ ಮಾಡತ್ತನ ಮತ್ತು ರೆಡಿ ಮಾಡಿ ಶಿರಾ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಕತ್ತೇವೆ ರೀ. ನೋಡಿರಿ, ನಾವು ಈ ಥರ ಶಿರಾ ಮಾಡ್ತೇವೆ, ನೀವು ಯಾವ ಥರ ಮಾಡ್ತೀರಿ ಅನ್ನೋದು ನೋಡಿ ಕಮೆಂಟ್ ಮಾಡಿ. ನಾವು ಸಿಂಪಲ್ಲಾಗಿ ಮಾಡ್ತೇವೆ ರೀ. ಮಾಡೋರು ನಮ್ಗೆ ಜಾಸ್ತಿ ಮಾಡಿಲ್ಲ ಒಮ್ಮೆ ಸುಮ್ಮ ತುಸು ತುಸು ಹುಡುಗ್ರಿಗೆ ಇಟ್ಟಿಟ್ಟು ಉಳ್ಳಾಕ ಮಾಡಿರ್ತೇವೆ. ಇದು ಜಾಸ್ತಿ ಮಾಡಂದ್ರೆ ನಮ್ಮ ಮನ್ಯಾಗ ಅದಕ್ಕೆ ನೀರಿನ ಅಂದಾಜುನು ಸ್ವಲ್ಪ ಹತ್ತೆಲ್ಲ ಎಟ್ಟು ಮಾಡಕತ್ತೇವೆ ರೀ. ನೋಡಿರಿ, ವಿಡಿಯೋ ನಾವು ಹಬ್ಬದಿಂದ ಇವತ್ತು ವಾಯ್ಸ್ ಕೊಟ್ಟು ಎಲ್ಲ ರೆಡಿ ಮಾಡಿ ಈಗ ಕಳ್ಸೀವ್ರಿ. 4 ದಿನ ಆಗಲಿಲ್ಲ. ಫಂಕ್ಷನ್ಗೆ ಹೋಗೋದು, ಹುಡುಗರು ಸಾಲಿದು ಹೋಗೋದ್ರಸಿಂದ ಎಲ್ಲ ರೆಡಿ ಮಾಡಿ ಇದಾಗಲಿಲ್ಲ ರೀ.
ನೋಡಿರಿ, ಅವರು ಚೋಟೆ ಆಡ್ತೀನಿ ಅಂತೇಳಿ ಇದು ಎಲ್ಲಿಗತ್ತಾರ ಸುರ್ಸುರು ಬತ್ತಿ ಚೋಟೆ ತಂದಾರ್ರಿ ಹಬ್ಬಕ್ಕೆ ಅಂಥೇಳಿ. ಅವ್ರು ಹಚ್ಕೊಂಡು ಆಡೋದಸಿಂದ ಊದ್ಬತ್ತಿ ಹಚ್ಕೊಂಡು ಹೋಗ್ತಾರೆ ರೀ. ನಾನು ಇಲ್ಲಿ ಶಿರಾಕ ನೀರು ಹಾಗೆ ಇಟ್ರಂತೇಳಿ ಈಚೆ ಕಡೆ ನೀರು ಕುದಿಲಿಕ್ಕೆ ಇಟ್ಟೀನಿ ರೀ. ನೋಡಿರಿ, ನಮ್ಮ ಮನೆಯವರು ಶಿರಾ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಹೇಳಕತ್ತಾರೆ ರೀ. ಇನ್ನೊಂದಿಟ್ಟು ತುಪ್ಪ ಹಾಕ್ಕೊಂಡು ಹುರಿದನ್ರಿ ಮತ್ತು. ಇಲ್ಲ ರವೆ ಹುರ್ಕೊಂಡು ಆಫೀಸ್ ಪೂಜೆಗೆ ನೈವೇದ್ಯ ಬೇಕಂತೇಳಿ ಸ್ವಲ್ಪ ಅನ್ನ ಮಾಡಿ ಮತ್ತಿಟ್ಟು ಶಿರಾ ಮಾಡಿ ಕಟ್ಟದನ್ರಿ ಅವ್ರಿಗೂ. ಅವರು ಲಕ್ಷ್ಮೀ ಪೂಜೆ ಮಾಡಿ ಅಲ್ಲಿ ಗಾಡಿಗಳ್ದು ಪೂಜೆ ಮಾಡಿ ಕಸ್ಟಮರ್ಗಳಿಗೆ ಗಾಡಿ ಕೊಡೋದಿತ್ತು ರೀ. ಅವರು ಪೂಜೆ ಮಾಡಿ ಕಳ್ಸೋದು ಇರ್ತೈತಿ, ನೈವೇದ್ಯ ರೆಡಿ ಮಾಡಿಕೊಡು ಅಂತಂದ್ರು ರೀ. ನಾನು ಎಲ್ಲ ರವೆ ಹುರ್ಕೊಂಡು ರೆಡಿ ಮಾಡೇನಿ ರೀ ನೋಡಿರಿ. ನಾ ಏನಂದ್ರೆ ರವೆ ತುಪ್ಪ ಹಚ್ಚಿ ಹುರ್ಕೊಂಡಿದ್ದು ರವಕ್ಕೆ ಒಯ್ದಟ್ಟಿದ್ದು ನೀರು ಹಾಕ್ಕೊಂಡು ಕಲ್ಸದನ್ರಿ ಅದು. ಆದ್ರೆ ನೀರು ಜಾಸ್ತಿ ಬೇಕಾಗಿತ್ತು ರೀ, ಸ್ವಲ್ಪ ಕಡಿಮೆನೇ ಅನ್ನಿಸ್ತು ನೋಡಿರಿ. ಇಷ್ಟು ಹಾಕ್ಕೊಂಡೆ. ಸಣ್ಣ ರವೆ ಜಲ್ದಿ ಗಂಟಲಕ್ಕೆ ನಿಂದಿರ್ತದೆ ರೀ. ಸ್ವಲ್ಪ ನೀರು ನೋಡಿ ನಾವು ರವೆ ಹಾಕಬೇಕು ಅದರಲ್ಲಿ. ಇಷ್ಟೆಲ್ಲ ಕಲಸ್ಕೊಂಡಿಂದ ಏಲಕ್ಕಿ, ಗೋಡಂಬಿ ಮನಕ್ಕೆ ಹಾಕದನ್ರಿ ನಾನು. ಹಾಕ್ಕೊಂಡು ಮತ್ತು ಅದಷ್ಟೆಲ್ಲ ಫ್ರೈ ಮಾಡ್ದನ್ರಿ ತಿರುವುದೆ. ತಿರುವಿಂದ ಆಮೇಲೆ ಸ್ವಲ್ಪ ಇನ್ನೊಂದಿಟ್ಟು ತುಪ್ಪ ಹಾಕದನ್ರಿ ನಾನು. ತುಪ್ಪ ಹಾಕ್ಕೊಂಡು ನಮ್ಮ ಮನ್ಯಾಗ ಸುಮ್ಮ ತುಸು ನೈವೇದ್ಯಕ್ಕೆ ಅಂತೇಳಿ ಇದು ಮಾಡ್ತಾರಂದ್ರೆ ಇದು ಮಾಡಲಿಲ್ಲ. ನಾನು ಕಲರ್ ಹಾಕದನ್ರಿ ಸ್ವಲ್ಪ ಅದು ಶಿರಕ್ಕೆ. ಕಲರ್ ಹಾಕ್ಕೊಂಡು ಇದು ಕಲರ್ದು ಏನದ ನೀರು ಮತ್ತು ಶಿರಾಕ್ಕೆ ಹಾಕದನ್ರಿ ಅದಕ್ಕೆ. ನೋಡಿರಿ, ಶಿರಾ ರೆಡಿ ಆಯ್ತು ನೋಡಿರಿ. ಅದಕ್ಕೆ ಎಷ್ಟು ಸಕ್ರೆ ಬೇಕು ಅಷ್ಟು ನೋಡಿ ಹಾಕಿದೇವ್ರಿ ನಾವು. ನೋಡಿರಿ, ಸ್ವಲ್ಪ ಗಂಟಿಗೆ ಬಂತ್ರಿ ಅದು. ನೋಡಿರಿ, ಶಿರಾ ರೆಡಿ ಆಯ್ತು ನೋಡಿರಿ.